ಈ ವಿಡಿಯೋ ನೋಡಿದ ಮೇಲೆ ನೀವು ಬೇರೆ ಯಾರ ಹತ್ರ ಹೋಗಲ್ಲ ಕೇಳೋಕ್ಕೆ ಯಾವ ಮ್ಯೂಚುವಲ್ ಫಂಡ್ ಚೆನ್ನಾಗಿರುತ್ತದೆ ಆ್ಯಂಡ್ ಯಾವುದರಲ್ಲಿ ನೀವು ಇನ್ವೆಸ್ಟ್ ಮಾಡಬೇಕು ಅಂತ. ಯೂಶಲಿ ಎಲ್ಲರಿಗೂ ಕನ್ಫ್ಯೂಷನ್ ಇರುತ್ತದೆ, ಯಾವ ಮ್ಯೂಚುವಲ್ ಫಂಡ್ಸಲ್ಲಿ ಇನ್ವೆಸ್ಟ್ ಮಾಡಬೇಕು for long term and for better returns. ಈ ವಿಡಿಯೋ ನೋಡಿದ ಮೇಲೆ ನಿಮಗೆ ಕಂಪ್ಲೀಟ್ ಕ್ಲಾರಿಟಿ ಸಿಗುತ್ತದೆ, ಯಾವ ಮ್ಯೂಚುವಲ್ ಫಂಡ್ಸ್ ಬೆಟರ್ ಇದೆ ಆ್ಯಂಡ್ ಯಾವುದರಲ್ಲಿ ಇನ್ವೆಸ್ಟ್ ಮಾಡಿದರೆ ಬೆಟರ್ ರಿಟರ್ನ್ಸ್ ಸಿಗುತ್ತೆ ಅಂತ. ಒಂದು ಸರಿ ಕರೆಕ್ಟ್ ಫಂಡ್ನ ಸೆಲೆಕ್ಟ್ ಮಾಡಿದರೆ ಸಾಕು, ನಿಮ್ಮ ಇನ್ವೆಸ್ಟ್ಮೆಂಟ್ಗೆ ದೊಡ್ಡ ಗ್ರೋತ್ ಚಾನ್ಸಸ್ ಇರುತ್ತದೆ. ಸೊ ಈ ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ. ನಾನು ಮಾರ್ಕೆಟ್ನಲ್ಲಿ ಟಾಪ್ ಪರ್ಫಾರ್ಮಿಂಗ್ ಫಂಡ್ಸ್ನ ಅನಲೈಸ್ ಮಾಡಿ ಸಿಂಪಲ್ ಸ್ಟೆಪ್ಪಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಹೇಗೆ ಇನ್ವೆಸ್ಟ್ ಮಾಡಬೇಕು ಅಂತ. ಆ್ಯಂಡ್ ಇನ್ ಕೇಸ್ ನೀವು ಒಂದು ಸ್ಟೆಪ್ಪನ್ನು ಮಿಸ್ ಮಾಡಿದರೆ ನೀವು ರಾಂಗ್ ಮ್ಯೂಚುವಲ್ ಫಂಡ್ಸ್ನ ಸೆಲೆಕ್ಟ್ ಮಾಡ್ತೀರಾ. ಸೊ ಅದರಿಂದ ಡೈರೆಕ್ಟಾಗಿ ನಿಮ್ಮ ಪೋರ್ಟ್ಫೋಲಿಯೋ ರಿಟರ್ನ್ಸ್ ನೆಗೆಟಿವ್ ಆಗಿರ್ತದೆ. ಆ್ಯಂಡ್ ವಿಡಿಯೋನ ಲಾಸ್ಟಲ್ಲಿ ನಾನು ನಿಮಗೆ ಲೈವ್ ಆಗಿ ಹೇಗೆ ಮ್ಯೂಚುವಲ್ ಫಂಡ್ಸ್ನ ಸೆಲೆಕ್ಟ್ ಮಾಡೋದು ಅಂತ ಶೋ ಮಾಡ್ತೀನಿ. ಸೊ ಈ ವಿಡಿಯೋನ ಲಾಸ್ಟ್ವರೆಗೂ ನೋಡಿ to select the safest mutual funds ನಿಮ್ಮ ಪೋರ್ಟ್ಫೋಲಿಯೋಗೆ. ಆ್ಯಂಡ್ ಆಲ್ಸೋ ವಿಡಿಯೋನ ಲೈಕ್, ಸಬ್ಸ್ಕ್ರೈಬ್ ಆ್ಯಂಡ್ ಶೇರ್ ಮಾಡಿ for more easy finance tips. So let's start the video. So ಯಾವುದಾದ್ರೂ ಮ್ಯೂಚುವಲ್ ಫಂಡ್ಸ್ನ ಸೆಲೆಕ್ಟ್ ಮಾಡಬೇಕು ಅಂದರೆ ಫಸ್ಟ್ ಕ್ರೈಟೀರಿಯಾ ಆರ್ ಪ್ಯಾರಾಮೀಟರ್ಸ್ ಯಾವುದಂದರೆ ರಿಟರ್ನ್ಸ್. ಆ ಮ್ಯೂಚುವಲ್ ಫಂಡ್ಸ್ನ ರಿಟರ್ನ್ಸ್ ಲೈಕ್ ಪಾಸ್ಟ್ ರಿಟರ್ನ್ಸ್ ಹೇಗಿದೆ ಅಂತ ಚೆಕ್ ಮಾಡಬೇಕು. Like three years, five years returns check ಮಾಡಬೇಕು. ಈ ಕ್ರೈಟೀರಿಯಾ ಏನಕ್ಕೆ ಚೆಕ್ ಮಾಡಬೇಕು ಅಂದರೆ, ಆಬ್ವಿಯಸ್ಲಿ ಸೇವಿಂಗ್ಸ್ ಬ್ಯಾಂಕಿಂದ ನಿಮ್ಮ ಅಮೌಂಟ್ನ ಮ್ಯೂಚುವಲ್ ಫಂಡ್ಸಲ್ಲಿ ಹಾಕ್ತಿದ್ದಾರೆ ಅಂದರೆ ನೀವು ರಿಟರ್ನ್ಸ್ ಬೇಕಂತ ತಾನೇ ಹಾಕೋದು. So returns is one of the key criteria to select any mutual funds. And returns ಹೇಗೆ ಚೆಕ್ ಮಾಡ್ತೀರಾ ಅಂದರೆ one year two years returns ಅಲ್ಲ, ನಾರ್ಮಲಿ ನೀವು ಚೆಕ್ ಮಾಡಬೇಕಾಗಿರೋದು ಫೈವ್ ಇಯರ್ಸ್ ರಿಟರ್ನ್. ಸೊ ನೀವು ಕೇಳ್ಬೋದು ಫೈವ್ ಇಯರ್ ರಿಟರ್ನ್ಸ್ ಏನಕ್ಕೆ ಅಂತ. ಸೊ ಯೂಶಲಿ ಮಾರ್ಕೆಟ್ ಯಾವಾಗಲೂ ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ. So five years returns better ಇರುತ್ತೆ ಚೆಕ್ ಮಾಡೋಕ್ಕೆ ಮ್ಯೂಚುವಲ್ ಫಂಡ್ಸ್ ಹೇಗೆ ಪರ್ಫಾರ್ಮ್ ಆಗಿದೆ ಇನ್ ಕೇಸ್ ಮಾರ್ಕೆಟ್ ಮೇಲೆ ಹೋದಾಗ or in case market down ಇದ್ದಾಗ. ಬಟ್ ರಿಟರ್ನ್ಸ್ ಒಂದೇ ಪ್ಯಾರಾಮೀಟರ್ ಅಲ್ಲ, ಬೇರೆ ಪ್ಯಾರಾಮೀಟರ್ಸ್ ಕೂಡ ಚೆಕ್ ಮಾಡಬೇಕು. ಆ್ಯಂಡ್ ಸೆಕೆಂಡ್ ಪ್ಯಾರಾಮೀಟರ್ ಯಾವುದಂದರೆ ಎ ಯು ಎಮ್, ಅಂದರೆ asset under management. In simple terms, asset under management A U M ಏನಂದರೆ total investment made by all the investor in that mutual fund. ಅಂದರೆ ಟೋಟಲ್ ಇನ್ವೆಸ್ಟ್ಮೆಂಟ್ ಎಲ್ಲ ಇನ್ವೆಸ್ಟರ್ ಮಾಡಿದಾರಲ್ಲ ಆ ಮ್ಯೂಚುವಲ್ ಫಂಡ್ಸಲ್ಲಿ, ಅದನ್ನ ಎ ಯು ಎಮ್ ಅಂತ ನಾವು ಹೇಳ್ತೀವಿ. ಸೊ ಎಷ್ಟು ಜಾಸ್ತಿ ಎ ಯು ಎಮ್ ಮ್ಯೂಚುವಲ್ ಫಂಡ್ಸಲ್ಲಿ ಇರುತ್ತದೋ ಅಷ್ಟು ರಿಸ್ಕ್ ನಿಮಗೆ ಕಮ್ಮಿ ಆಗುತ್ತದೆ. ಆ್ಯಂಡ್ ಇನ್ ಕೇಸ್ ನಿಮಗೆ ಇನ್ನೂ ಕನ್ಫ್ಯೂಷನ್ ಇದ್ದರೆ ಒಂದು ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ. ಜಸ್ಟ್ ಇಮ್ಯಾಜಿನ್, ನೀವು ಒಂದು ಹೊಸ ಸಿಟಿಗೆ ಹೋಗಿದ್ದೀರಾ ಆ್ಯಂಡ್ ಆ ಸಿಟಿನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀರಾ. ಎಕ್ಸ್ಪ್ಲೋರ್ ಮಾಡ್ತಾ ಮಾಡ್ತಾ ನಿಮಗೆ ಒಂದು ಸ್ವೀಟ್ ತಿನ್ನಬೇಕಂತ ಆಸೆ ಆಗಿದೆ. ಸೊ ಆ ಸಿಟಿಯಲ್ಲಿ ಮೂರ್ನಾಲ್ಕು ಸ್ವೀಟ್ ಶಾಪ್ ಇದೆ. ಸೊ ನೀವು ಯಾವ ಶಾಪಲ್ಲಿ ಸ್ವೀಟ್ ತಿನ್ನಬೇಕಂತ ಇಷ್ಟಪಡ್ತೀರಾ?
ಆಬ್ವಿಯಸ್ಲಿ ನೀವು ಆ ಶಾಪ್ಗೆ ಹೋಗ್ತೀರಾ ಎಲ್ಲಿ ಜನ ಜಾಸ್ತಿ ಇರ್ತಾರೆ, because ಇಂಥ ಶಾಪಲ್ಲಿ ನೀವು ಸ್ವೀಟ್ ತಿನ್ನೋಕ್ಕೆ ಹೋದರೆ ನಿಮಗೆ ಲೆಸ್ ರಿಸ್ಕ್ ಅನಿಸುತ್ತೆ. ಇಷ್ಟು ಜನ ಇದ್ದಾರೆ ಅಂದರೆ ಟೇಸ್ಟ್ ಕೂಡ ಚೆನ್ನಾಗಿ ಇರುತ್ತದೆ. ಇನ್ the same way, ಎಷ್ಟು ಎ ಯು ಎಮ್ ಜಾಸ್ತಿ ಇರುತ್ತೋ ಅಷ್ಟೇ ನಿಮ್ಮ ಮ್ಯೂಚುವಲ್ ಫಂಡ್ ಚೆನ್ನಾಗಿರುತ್ತದೆ. ಆ್ಯಂಡ್ ಥರ್ಡ್ ಕ್ರೈಟೀರಿಯಾ ಯಾವುದಪ್ಪ ಅಂದರೆ ಎಕ್ಸ್ಪೆನ್ಸ್ ರೇಷಿಯೋ. ಎಕ್ಸ್ಪೆನ್ಸ್ ರೇಷಿಯೋ ಏನಂದರೆ ಎ ಎಮ್ ಸಿ ಚಾರ್ಜ್ ಮಾಡುವ amount to maintain the funds you invested, ಅದನ್ನು ಎಕ್ಸ್ಪೆನ್ಸ್ ರೇಷಿಯೋ ಅಂತ ನಾವು ಕರಿತೀವಿ. So in simple terms, mutual ಫಂಡ್ಸಲ್ಲಿ ನೀವು ಇನ್ವೆಸ್ಟ್ ಮಾಡ್ತೀರಾ ಆ್ಯಂಡ್ ಆ ಮ್ಯೂಚುವಲ್ ಫಂಡ್ಸ್ನ ಮ್ಯೂಚುವಲ್ ಫಂಡ್ಸ್ ಮ್ಯಾನೇಜರ್ಗಳು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡ್ತಾರೆ on behalf of you. So ಅದನ್ನು ಮ್ಯಾನೇಜ್ ಮಾಡೋಕ್ಕೆ ಮ್ಯೂಚುವಲ್ ಫಂಡ್ಸ್ ಕಂಪ್ನಿಗಳು ನಿಮ್ಮಿಂದ ಎಕ್ಸ್ಪೆನ್ಸ್ ರೇಷಿಯೋನ ಕಲೆಕ್ಟ್ ಮಾಡ್ತಾರೆ. ಸೊ ಎಷ್ಟು ಕಮ್ಮಿ ಎಕ್ಸ್ಪೆನ್ಸ್ ರೇಷಿಯೋ ಇರುತ್ತೋ ಮ್ಯೂಚುವಲ್ ಫಂಡ್ಸಲ್ಲಿ ಅಷ್ಟು ಒಳ್ಳೇದು ನಿಮಗೆ. ಆ್ಯಂಡ್ ನೆಕ್ಸ್ಟ್ ಇಂಪಾರ್ಟೆಂಟ್ ಪ್ಯಾರಾಮೀಟರ್ ಯಾವುದಪ್ಪ ಅಂದರೆ ಆಲ್ಫಾ. ಆಲ್ಫಾ ಏನಂದರೆ ನೀವು ಸೆಲೆಕ್ಟ್ ಮಾಡಿರೋ ಮ್ಯೂಚುವಲ್ ಫಂಡ್ಸ್ ಆ ಬೆಂಚ್ ಮಾರ್ಕ್ ಮ್ಯೂಚುವಲ್ ಫಂಡ್ಸಿಂದ ಎಷ್ಟು ಬೆಟರ್ ಇದೆ ಅಂತ. ಸೊ ಇನ್ ಕೇಸ್ ಯಾವುದಾದ್ರೂ ಮ್ಯೂಚುವಲ್ ಫಂಡ್ಸ್ನ ಆಲ್ಫಾ ತ್ರೀ ಇದೆ ಅಂದರೆ ಆ ಮ್ಯೂಚುವಲ್ ಫಂಡ್ಸ್ ತನ್ನ ಬೆಂಚ್ ಮಾರ್ಕ್ ಮ್ಯೂಚುವಲ್ ಫಂಡ್ಸಿಂದ ತ್ರೀ ಪರ್ಸೆಂಟ್ ಎಕ್ಸ್ಟ್ರಾ ರಿಟರ್ನ್ ಕೊಡ್ತದೆ ನಿಮಗೆ. ಆ್ಯಂಡ್ ಇನ್ ಕೇಸ್ ಇನ್ನೊಂದು mutual funds negative two percent ಇದೆ ಅಂದರೆ ಆ ಮ್ಯೂಚುವಲ್ ಫಂಡ್ಸ್ ತನ್ನ ಬೆಂಚ್ ಮಾರ್ಕ್ ಮ್ಯೂಚುವಲ್ ಫಂಡ್ಸಿಂದ less than two percent returns ಕೊಡುತ್ತೆ ಅಂತ. ಸೊ ಪಾಸಿಟಿವ್ ಆಲ್ಫಾ ಇದ್ದರೆ ನಿಮಗೆ better to select the mutual funds. So the final parameter ಯಾವುದಂದರೆ beta, risk or volatility. Beta ಏನಂದರೆ ಬೆಂಚ್ ಮಾರ್ಕ್ ಮ್ಯೂಚುವಲ್ ಫಂಡ್ಸಿಂದ ಎಷ್ಟು ವೊಲಟೈಲ್ ಇದೆ ನಿಮ್ಮ ಮ್ಯೂಚುವಲ್ ಫಂಡ್ಸ್ ಅಂತ. ಸೊ ಇನ್ ಕೇಸ್ ಒಂದು ಮ್ಯೂಚುವಲ್ ಫಂಡ್ಸಿನ ಬೀಟಾ ಗ್ರೇಟರ್ ದೆನ್ ಒಂದಿದ್ರೆ ಪ್ರಾಫಿಟ್ ತುಂಬ ಆಗುತ್ತದೆ when market is in up trend, but ಹಾಗೆ ಮಾರ್ಕೆಟ್ ಡೌನ್ ಟ್ರೆಂಡ್ ಇದ್ದರೆ ಲಾಸ್ ಕೂಡ ಹಾಗೆ ಆಗುತ್ತದೆ. And beta less than one ಇದ್ದರೆ ಆ ಮ್ಯೂಚುವಲ್ ಫಂಡ್ಸ್ ಅಷ್ಟು ವೊಲಟೈಲ್ ಇರೋದಿಲ್ಲ. ಸೊ ಅದು ಬೆಟರ್ ನಿಮಗೆ ಸೆಲೆಕ್ಟ್ ಮಾಡೋಕ್ಕೆ. ಸೊ ಈ ಎಲ್ಲ ಕ್ರೈಟೀರಿಯಾಗಳನ್ನು ಕನ್ಸಿಡರ್ ಮಾಡಿ ನಾವು ಹೇಗೆ ಮ್ಯೂಚುವಲ್ ಫಂಡ್ಸ್ನ ಸೆಲೆಕ್ಟ್ ಮಾಡ್ಬೋದು ಅಂತ ಲೈವ್ ಆಗಿ ನಿಮಗೆ ಹೇಳ್ಕೊಡ್ತೀನಿ. ಸೊ ಫಸ್ಟ್ ನೀವು ಗ್ರೋ ಆ್ಯಪ್ನ ಓಪನ್ ಮಾಡಿ. ಗ್ರೋ ಆ್ಯಪ್ ಓಪನ್ ಮಾಡಿದಾಗ ನಿಮಗೆ ಈ ಥರ ಇಂಟರ್ಫೇಸ್ ಕಾಣಿಸುತ್ತೆ. ಸೊ ಸರ್ಚ್ ಆಪ್ಷನಲ್ಲಿ ಫ್ಲೆಕ್ಸಿ ಕ್ಯಾಪ್ ಅಂತ ಸರ್ಚ್ ಮಾಡಿ. ಸೊ ನಾನು ಫ್ಲೆಕ್ಸಿ ಕ್ಯಾಪ್ ಕ್ಯಾಟಗರಿನ ಚೂಸ್ ಮಾಡ್ತಾ ಇದ್ದೀನಿ. ಕಂಪೇರ್ ಮಾಡೋಕ್ಕೆ ಯಾವ ಮ್ಯೂಚುವಲ್ ಫಂಡ್ಸ್ ಬೆಟರ್ ಇದೆ to invest for long term. ನೀವು ಕೇಳ್ಬೋದು ವೈ ಫ್ಲೆಕ್ಸಿ ಕ್ಯಾಪ್ ಕ್ಯಾಟಗರಿ ಅಂತ. ಸೊ ಇದ್ರ ಬಗ್ಗೆ ನಾನು ಡೀಟೇಲ್ ವಿಡಿಯೋ ಮಾಡಿದ್ದೀನಿ in my last video, please check ಮಾಡಿ ಫಾರ್ ಮೋರ್ ಇನ್ಫಾರ್ಮೇಷನ್. ಸೊ ಈಗ ನೀವು ನೋಡ್ಬೋದು ಇಲ್ಲಿ ಟಾಪ್ ರೇಟೆಡ್ ಫ್ಲೆಕ್ಸಿ ಕ್ಯಾಪ್ ಫಂಡ್ಸ್ನ ಲಿಸ್ಟ್ ತೋರಿಸುತ್ತೆ. ಆ್ಯಂಡ್ ಈ ಲಿಸ್ಟಲ್ಲಿ ಯಾವುದು ಬೆಟರ್ ಅಂತ ಚೆಕ್ ಮಾಡೋಣ. ಸೊ ಈ ಲಿಸ್ಟಲ್ಲಿ ನೀವು ನೋಡ್ಬೋದು ಮೋತಿಲಾಲ್, H D F C, Parag Parekh, Quant ಇದೆಲ್ಲ ಇದೆ.
ಸೊ ನೀವು ತ್ರೀ ಇಯರ್ಸ್ ರಿಟರ್ನ್ ನೋಡಿದರೆ ಮೋತಿಲಾಲಲ್ಲಿ twenty four point five seven returns ಕೊಟ್ಟಿದೆ. H D F C focused fund twenty four point three two percent returns ಕೊಟ್ಟಿದೆ. H D F C flexi cap fund twenty three point four two percent ಕೊಟ್ಟರೆ Parag Parikh twenty one point five percent ಕೊಟ್ಟಿದೆ. ಅದೇ Quant nineteen point two two percent ಕೊಟ್ಟಿದೆ. ಸೊ ಇದೆಲ್ಲ ತ್ರೀ ಇಯರ್ಸ್ ರಿಟರ್ನ್ ಆಯಿತು. ಬಟ್ ನಮ್ಮ ಕ್ರೈಟೀರಿಯಾ ಪ್ರಕಾರ ಫೈವ್ ಇಯರ್ಸ್ ರಿಟರ್ನ್ಸ್ ಚೆಕ್ ಮಾಡಬೇಕು. ಫೈವ್ ಇಯರ್ಸ್ ರಿಟರ್ನ್ಸ್ ಚೆಕ್ ಮಾಡಿದರೆ Motilal twenty point two five percent returns ಕೊಟ್ಟರೆ H D F C focus fund twenty nine point one seven percent return ಕೊಟ್ಟಿದೆ. H D F C flexi twenty eight point eight seven ಕೊಟ್ಟರೆ Parag Parikh twenty four point two one percent return ಕೊಟ್ಟಿದೆ. Quant twenty eight point seven nine percent return ಕೊಟ್ಟಿದೆ. ಸೊ ಇದು ಫೈವ್ ಇಯರ್ಸ್ ರಿಟರ್ನ್. ಸೊ ಈ ಎಲ್ಲ ಫಂಡ್ಸ್ನ ಸೆಲೆಕ್ಟ್ ಮಾಡಬೇಕಾ ಕಂಪೇರ್ ಮಾಡೋಕ್ಕೆ? ಇಲ್ಲ. ಸೊ ಇದರಲ್ಲಿ ಜಸ್ಟ್ ತ್ರೀ ಫಂಡ್ಸ್ನ ನಾವು ಸೆಲೆಕ್ಟ್ ಮಾಡೋಣ ಕಂಪ್ಯಾರಿಸನ್ಗೆ. ಯಾವುದಪ್ಪ ಅಂದರೆ ಒಂದು Quant, second Parag Parikh flexi fund, third H D F C flexi fund. So ಈ ಮೂರು ಫಂಡ್ಸ್ನ ಸೆಲೆಕ್ಟ್ ಮಾಡಿ ಕಂಪೇರ್ ಮಾಡುವ ಯಾವುದು ಬೆಸ್ಟ್ ಫಾರ್ ಇನ್ವೆಸ್ಟ್ಮೆಂಟ್. ಸೊ ಈಗ ನೀವು E T money mutual funds compare ಅಂತ ಸರ್ಚ್ ಮಾಡಿ ಗೂಗಲಲ್ಲಿ. ಸೊ ಸರ್ಚ್ ಮಾಡಿದ ಮೇಲೆ ನಿಮಗೆ ಈ ಥರ ಇಂಟರ್ಫೇಸ್ ಕಾಣಿಸುತ್ತೆ ಇನ್ ವೆಬ್ಸೈಟ್. ಸೊ ಇಲ್ಲಿ already pre loaded mutual funds ಇರುತ್ತೆ. ಫಸ್ಟ್ ಅದನ್ನು ಡಿಲೀಟ್ ಮಾಡ್ಕೊಳ್ಳಿ. ಆ್ಯಂಡ್ ನೀವು ಸೆಲೆಕ್ಟ್ ಮಾಡಿರೋ ಮೂರು ಮ್ಯೂಚುವಲ್ ಫಂಡ್ಸ್ನ ಇಲ್ಲಿ ಆ್ಯಡ್ ಮಾಡಿ ಕಂಪೇರ್ ಮಾಡೋಕ್ಕೆ. ಸೊ ಈ ಮೂರು ಫಂಡ್ಸ್ನ ಆ್ಯಡ್ ಮಾಡಿದ ಮೇಲೆ ನಾವು ಆಲ್ರೆಡಿ ಪ್ಯಾರಾಮೀಟರ್ಸ್ ಲಿಸ್ಟ್ ಮಾಡಿದ್ರಿ ಅಲ್ಲ, ಯಾವ ಮ್ಯೂಚುವಲ್ ಫಂಡ್ಸ್ನ ಸೆಲೆಕ್ಟ್ ಮಾಡಬೇಕು ಇಲ್ಲಿ ಚೆಕ್ ಮಾಡೋಣ. ಸೊ ಜಸ್ಟ್ ಫಾರ್ ರೆಫರೆನ್ಸ್ ಈ ಮೂರು ಮ್ಯೂಚುವಲ್ ಫಂಡ್ ಎಷ್ಟು ಇಯರಿಂದ ರನ್ನಿಂಗಲ್ಲಿದೆ ಅಂತ ಚೆಕ್ ಮಾಡೋಣ. ಸೊ ನೀವು ಕ್ವಾಂಟ್ ನೋಡಿದರೆ ಟ್ವೆಲ್ ಇಯರ್ಸ್ ಸೆವೆನ್ ಮಂತ್ಸಿಂದ ರನ್ನಿಂಗಲ್ಲಿದೆ. ಪರಾಗ್ ಪಾರಿಕ್ ಟ್ವೆಲ್ ಇಯರ್ಸ್ ಟೂ ಮಂತ್ಸಿಂದ ರನ್ನಿಂಗಲ್ಲಿದ್ದರೆ H D F C flexi cap twelve years seven ಮಂತ್ಸಿಂದ ರನ್ನಿಂಗಲ್ಲಿದೆ. So almost ಆ ಡೆಕೇಡ್ ಈ ಮ್ಯೂಚುವಲ್ ಫಂಡ್ಸ್ ರನ್ನಿಂಗಲ್ಲಿದೆ. ಸೊ ಫಸ್ಟ್ ಕ್ರೈಟೀರಿಯಾ ನಮ್ದು ಯಾವುದಿತ್ತಪ್ಪ ಅಂದರೆ ರಿಟರ್ನ್ಸ್. ರಿಟರ್ನ್ಸ್ ಅಂದರೆ ಯಾವುದು? Five years return. So ಕ್ವಾಂಟಲ್ಲಿ ನೀವು ಚೆಕ್ ಮಾಡಿದರೆ twenty nine point one percent returns ಕೊಟ್ಟರೆ Parag Parikh twenty four point zero three percent returns ಕೊಟ್ಟಿದೆ. ಅದೇ H D F C fund ನೀವು ನೋಡಿದರೆ twenty eight point nine eight percent return ಕೊಟ್ಟಿದೆ. ಸೊ ಈ ಕ್ರೈಟೀರಿಯಾ ಮೇಲೆ ನಾವು ಹೇಳ್ಬೋದು Quant is performing better. But returns ಒಂದೇ ಅಲ್ಲ ಚೆಕ್ ಮಾಡೋದು. ಸೆಕೆಂಡ್ ಏನು ಚೆಕ್ ಮಾಡಬೇಕು? Asset under management. Asset under ಮ್ಯಾನೇಜ್ಮೆಂಟಲ್ಲಿ Quant seven thousand three twenty six ಅಸೆಟ್ಸ್ನ manage ಮಾಡ್ತಾ ಇದೆ. ಅದೇ ಪರಾಗ್ ಪಾರಿಕ್ ನೀವು ನೋಡಿದರೆ one lakh ten thousand three ninety two crores of ಅಸೆಟ್ಸ್ನ manage ಮಾಡ್ತಿದೆ. And H D F C fund seventy nine thousand five eighty five crores ಅಸೆಟ್ಸ್ನ manage ಮಾಡ್ತಾಯಿದೆ. ಸೊ ಈ ಕ್ರೈಟೀರಿಯಾ ಚೆಕ್ ಮಾಡಿದರೆ Parag Parikh is winning the race. So Parag ಪಾರಿಕ್ಗೆ one point and ಕ್ವಾಂಟಿಗೆ one point as of now. And third criteria ಯಾವುದಪ್ಪ ಅಂದರೆ Expense ratio expense ratio ನೀವು ಚೆಕ್ ಮಾಡಿದರೆ ಕ್ವಾಂಟಲ್ಲಿ zero point six four percent ಇದ್ದರೆ ಪರಾಗಲ್ಲಿ zero point six three percent ಇದೆ, which is slightly less. H D F ಸಿಯಲ್ಲಿ zero point seven two percent ಇದೆ. ಸೊ ನಾವು ಫಸ್ಟೇ ಹೇಳ್ದಂಗೆ ಎಷ್ಟು ಎಕ್ಸ್ಪೆನ್ಸ್ ರೇಷಿಯೋ ಕಮ್ಮಿ ಇರುತ್ತೋ ಅಷ್ಟು ಬೆಟರ್ ನಿಮಗೆ. ಸೊ ಈ ಕ್ರೈಟೀರಿಯಾನು ಚೆಕ್ ಮಾಡಿದರೆ Parag Parikh is getting one more point. So Parag Parikh is having two points, Quant is having one point. And next parameters ಯಾವುದಪ್ಪ ಅಂದರೆ ಆಲ್ಫಾ. ಕ್ವಾಂಟಿನ ಆಲ್ಫಾ ಟೂ ಪಾಯಿಂಟ್ ನೈನ್ ಇದೆ, ಪರಾಗಿನ alpha eight point seven one ಇದೆ ಆ್ಯಂಡ್ ಎಚ್ ಡಿ ಎಫ್ ಸಿನ alpha seven point three three ಇದೆ. ಸೊ ಈ ಕ್ರೈಟೀರಿಯಲ್ಲಿ ಕನ್ಸಿಡರ್ ಮಾಡಿದರೆ Parag Parikh is giving eight point seven one percent more than the benchmark. So ಇದರಲ್ಲೂ ಕೂಡ Parag Parikh is winning the race. So Parag ಪಾರಿಕ್ಗೆ one more point. So ನಾವು Parag Parikh is having three points and Quant is having one point. And last final parameters ಯಾವುದಪ್ಪ ಅಂದರೆ ಬೀಟಾ. ಕ್ವಾಂಟಿನ ಬೀಟಾ ನೀವು ಚೆಕ್ ಮಾಡಿದರೆ is greater than one. So one point one one beta ಇದೆ ಕ್ವಾಂಟ್. ಆ್ಯಂಡ್ ಪರಾಗ್ ನೀವು ಚೆಕ್ ಮಾಡಿದರೆ zero point five eight less than one ಇದೆ. ಎಚ್ ಡಿ ಎಫ್ ಸಿ ಕೂಡ ಲೆಸ್ ದೆನ್ ಒನ್ ಇದೆ, zero point eight one. But ನಾನು ಫಸ್ಟೇ ಹೇಳ್ದಂಗೆ ಎಷ್ಟು ಬೀಟಾ ಕಮ್ಮಿ ಇರುತ್ತೆ, ಲೈಕ್ ಲೆಸ್ ದೆನ್ ಒನ್ ಇದ್ದರೆ ಅದು ಬೆಟರ್ ನಿಮಗೆ, ಅಷ್ಟು ವಾಲಟೈಲ್ ಇರಲ್ಲ ಮಾರ್ಕೆಟಲ್ಲಿ. ಸೊ ಇದರಲ್ಲಿ ಕೂಡ Parag Parikh is winning the race with zero point five eight beta. So ಸ್ವಲ್ಪ ಜನ ಕನ್ಫ್ಯೂಸ್ ಆಗ್ಬೋದು, ಕ್ವಾಂಟಲ್ಲಿ beta one point one one ಇದೆ ಅಂದರೆ ಮಾರ್ಕೆಟ್ ಅಪ್ ಟ್ರೆಂಡಲ್ಲಿದ್ದರೆ ಅಷ್ಟು ಒಳ್ಳೆ ಪ್ರಾಫಿಟ್ ಸಿಗುತ್ತೆ ಕ್ವಾಂಟಲ್ಲಿ. ಬಟ್ ಮೇನ್ ಪಾಯಿಂಟ್ ಏನಂದರೆ ಮಾರ್ಕೆಟ್ ಇನ್ ಕೇಸ್ ಡೌನ್ ಟ್ರೆಂಡಲ್ಲಿದ್ದರೆ ಅಷ್ಟೇ ವಾಲಟೈಲ್ ಇರುತ್ತೆ ಈ ಮ್ಯೂಚುವಲ್ ಫಂಡ್ಸ್. ಸೊ ಈ ಎಲ್ಲ ಕ್ರೈಟೀರಿಯಾನು ಕಂಪೇರ್ ಮಾಡಿ ನೋಡಿದ ಮೇಲೆ ನಿಮ್ಗೆ ಗೊತ್ತಾಗಿರ್ಬೋದು ಯಾವುದು best flexi cap fund in current scenario ಅಂತ. ಆ್ಯಂಡ್ ನಾನು ಅಸ್ಯೂಮ್ ಮಾಡ್ತೀನಿ ಇನ್ಮೇಲೆ ನೀವು ಯಾರ ಹತ್ರ ಹೋಗಲ್ಲ ಕೇಳೋಕೆ ಯಾವ ಮ್ಯೂಚುವಲ್ ಫಂಡ್ಸ್ ಬೆಸ್ಟ್ ಇದೆ ಅಂತ. ಸೊ ಇನ್ ಕೇಸ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ please like the video, share the video and do subscribe to the channel. Thank you.